ಹಾಯ್ ಹಲೋ ನಮಸ್ಕಾರ ರೀ ದೋಸ್ತರ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ ದೋಸ್ತರ. ದೋಸ್ತರ, ಈ ಮರಿ ಐತಲ್ರಿ, ಹೋದ ವಾರ ಅಂದ್ರೆ ರೀ ಇಪ್ಪತ್ತ ಎಂಟು ತಾರೀಕೇನು ಇಪ್ಪತ್ತೆಂಟನೇ ತಾರೀಕಿಗೆ ಇದನ್ನು ಬಜಾರ್ಲಿಂತ್ರ ತೊಗೊಂಬಂದೀನಿ ರೀ. ಅಂದ್ರೆ ನಮ್ಮ ಅಪ್ಪಾರು ತೊಗೊಂಡಾರ ರೀ. ಜ ಹೆಂಗೆ ಮೋಸ ಆಗತ್ತಂತ ನೋಡಿರಿ. ಈ ಮರಿಗೆ ರೀ ಹದಿನೇಳು ಸಾವಿರ ರೂಪಾಯಿ ಕೊಟ್ಟು ತಂದೀವಿ ರೀ. ಹದಿನೇಳು ಸಾವಿರ ರೂಪಾಯಿ ಈ ಮರಿಗೆ. ಅಂದ್ರೆ ನಮ್ಮ ಕುರಿ ಅದಾವ್ರಿ ಇಲ್ಲಿ, ಈ ಕುರಿ ಒಳಗೆ ಈ ಕುರಿ ಒಳಗೆ ಅಲ್ಲಿ ಅದಕ್ಕೆ ಟಗರಿಲ್ಲ, ಅದಕ್ಕೆ ಕ್ರಾಸಿಂಗ್ ಆಗಕ್ಕೆ ಟಗರ್ ಇರ್ಲಾರ ಕಾರಣಕ್ಕೆ ಕುರಿ ಮ್ಯಾಗ ಟಗರು ಬಿಡ್ಬೇಕಂತಂದು ಒಂದು ಟಗರು ತರಾಕ ಬಜಾರ್ದಾಗ ಹೋಗಿದ್ವಿ. ಹೆಂಗೆ ಮೋಸ ಆಗತ್ತಂದ್ರೆ ರೀ, ಇಲ್ಲಿ ನೋಡಿರಿ ಮಣಗಂಡ ತಿನ್ನಾಕತೈತಲ್ಲ, ಟಗರು ಮಸ್ತ್ ಐತ್ರಿ, ಕುರಿಯಾಗಿಂದ ಇದು ಟಗರು. ಆದ್ರೆ ಏನು ಮಿಸ್ಟೇಕ್ ಆಗೈತೆ ಅಂದ್ರೆ ರೀ, ಈಗ ತೋರಿಸ್ತೀನಿ ರೀ. ಆ್ಯಕ್ಚುಯಲ್ ಟೇಸ್ಟ್ ಎಲ್ಲೈತಂದ್ರೆ ಈಗ ಐತೆ ನೋಡಿರಿ. ನೋಡಿರಿ ದೋಸ್ತರ, ಇದನ್ನು ನಿನ್ನೆ ನಾ ಮಾಡೀನಿ ರೀ. ನಿನ್ನೆ ವಿಡಿಯೋ ಮಾಡಬೇಕಿತ್ತು ಇದನ್ನು. ನಿನ್ನೆ ವಿಡಿಯೋ ಅದು ಹಾಗೆ ಗೊತ್ತಾಗ್ಲಾರ್ದಕ್ಕೆಲ್ಲ ಮಾಡೀನಿ ರೀ. ಇದೆಲ್ಲ ಕತ್ರಿ ತೊಗೊಂಡು ಕತ್ರಿ ತೊಗೊಂಡೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಕೂದಲ ಎಲ್ಲ ತಕ್ಕೊಂಡೀನಿ ರೀ. ಇದರ ಸುತ್ತಲಿರೋ ಕೂದಲ ಎಲ್ಲ ತಕ್ಕೊಂಡೀನಿ ರೀ. ನೋಡಿರಿ, ಎಲ್ಲ ಕೂದಲ ತಕ್ಕೊಂಡೀನಿ, ಕತ್ರಿ ಕತ್ರಿಲಿ ಎಲ್ಲ ಕೂದಲ ತಕ್ಕೊಂಡೀನಿ. ನಾನು ತಿಳ್ಕೊಂಡಿದ್ದೇನೆ ರೀ, ಇದು ಗಾಯ ಇಷ್ಟ ಐತ್ರಿ. ಇದು ಇದು ಕೂದಲ್ದಾಗ ಕಂಡಿಲ್ಲ ರೀ, ಕೂದಲ್ದಾಗ ಮುಚ್ಕೊಂಡ್ಬಿಟ್ಟೈತಿ ಇದು ಗಾಯ, ಕೂದಲ್ದಾಗ ಕಂಡಿಲ್ಲ. ನಾವು ಇಲ್ಲಿ ಫಾರ್ಮಿಗೆ ತಂದ ಮೇಲೆ ಗೊತ್ತಾಗೈತೆ ಅದು ಇಲ್ಲಿ ಗಾಯ ಆಗೈತೆ ಅನ್ನೋದು. ಹೆಂಗೆ ಮೋಸ ಆಗತ್ತಂದ್ರೆ ರೀ, ಇದ್ರ ಮೇಲೆ ಹಗ್ಗ ಐತ್ರಿ. ಹಗ್ಗ ಕಟ್ಟಿರ್ತಾರಲ್ಲ ಬಜಾರ್ದಾಗ, ಇದ್ರ ಮ್ಯಾಗ ಹಗ್ಗ ಐತಿ, ಎಲ್ಲ ಕೂದಲ್ದಾಗ ಪ್ಯಾಕ್ ಆಗೈತೆ ರೀ. ಇದು ಏನೂ ಕಂಡಿಲ್ಲ. ಇದು ಹಗ್ಗ ಬಿಚ್ಚಿ ನಮಗೆ ಕೊಟ್ಟವರು ಎಸ್ಕೇಪ್ ಆಗಿಬಿಟ್ಟಾರ. ಆಮೇಲೆ ನಾವು ತೊಗೊಂಡಾದ್ಮೇಲೆ ಗೊತ್ತಾಗೈತೆ ನಮಗೆ, ಅಯ್ಯೋ ನಾವು ಮೋಸಕ್ಕೆ ಬಿದ್ದೀವಿ ಅಂತಂದು. ಇದು ಎದದ ಕಚ್ಚು ಅಂದ್ರೆ ರೀ, ಕೊಡ್ಲಿ ತೊಗೊಂಡು ಬಡ್ದಿದ್ರಿ ಕಚ್ಚಿದು. ಅಚಾನಕ್ ಆಗೈತೋ ಏನು ಉದ್ದೇಶಪೂರ್ವಕ ಆಗೈತೋ ಗೊತ್ತಿಲ್ಲ. ಕುರಿ ಮೇಯ್ಸೋ ಟೈಮ್ದಾಗ ಪೂರ್ತಿ ಕೊಡ್ಲಿ ಕಚ್ಚ್ರಿ ಇದು. ಪೂರ್ತಿ ಕೊಡ್ಲಿ ತೊಗೊಂಡು ಕಡ್ದಿದ್ದು ಕಚ್ಚ್ರಿ ಇದು. ಅದು ಅವರಿಗೆ ಗೊತ್ತಾಗ್ಬಿಟ್ಟೈತಿ ಇದು ಆರಾಮಾಗೋದಿಲ್ಲ ಇದು ಅಂತಂದು. ಅದಕ್ಕೆ ಅವ್ರು ಏನು ಮಾಡಿಬಿಟ್ಟಾರ್ರಿ, ತಂದದು ಪೆಟ್ಟಾಗಿ ಒಂದು ಎರಡು ದಿವ್ಸಿಗೆ ತಂದು ಮಾರಿಬಿಟ್ಟಾರ ಅವ್ರು. ಅದಕ್ಕೆ ಯಾಕೆ ಹೇಳಾಕತ್ತೀನಿ, ವಿಡಿಯೋ ಮಾಡೋಕೆ ಏನು ಕಾರಣ ಅಂದ್ರೆ ರೀ, ನಾವು ಎಷ್ಟೇ ಹುಷಾರದೀವಿ ಅಂದ್ರೂ ಮೋಸ ಮಾಡೋರು ಇದ್ರೆ ಹೆಂಗಾದರೂ ಮೋಸ ಮಾಡ್ತಾರೆ. ನಾವು ಸ್ವಲ್ಪ ಇನ್ನೂ ಇನ್ನೂ ಹುಷಾರಾಗಿರ್ಬೇಕಂತ. ನೋಡಿರಿ, ಇದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಇಂಚ್ ಅಗಲ ಐತಿ, ಒಂದು ಎರಡು ಇಂಚ, ಒಂದು ದೀಡ್ ಇಂಚ್ ಅಷ್ಟು ಅಗಲ ಐತಿ ರೀ. ಉದ್ದ ನಾಲ್ಕು ಇಂಚ್ ಐತಿ, ಒಂದು ದೀಡ್ ಇಂಚ್ ಅಷ್ಟು ಅಗಲ ಐತಿ ರೀ. ಇದಕ್ಕೆ ಟ್ರೀಟ್ಮೆಂಟ್ ಏನು ಮಾಡಾಕತ್ತೀನಿ ರೀ, ಮೊದಲೆಲ್ಲ ರೌಂಡಿಗೆ ಎಲ್ಲ ಕೂದಲ ಕಟ್ ಮಾಡ್ಕೊಂಡೀನಿ ರೀ. ಕಟ್ ಮಾಡಿಕೊಂಡು ಈ ಅಯೋಡಿನ್ ಟಿಂಚರ್ ಅಂತ ಬರುತ್ತೆ ನೋಡಿರಿ, ಅಯೋಡಿನ್ ಟಿಂಚರ್, ಇದರಲ್ಲೇ ಈ ಒಳಗೆಲ್ಲ ವಾಶ್ ಮಾಡ್ಕೊಂಡೇನಿ ರೀ.
ಕಾಟನ್ ತೊಗೊಂಡು ಕಾಟನ್ ತೊಗೊಂಡು ಒಳಗೆಲ್ಲ ವಾಶ್ ಮಾಡ್ಕೊಂಡೇನಿ ರೀ. ಈ ಅಲ್ಬೆನಿಕ್ ಅವ್ರದ್ದು ಒಂದು ಸ್ಪ್ರೇ ಬರುತ್ತೆ ರೀ, ಅಲ್ಬೆನಿಕ್ ಅವ್ರದ್ದು ಸ್ಪ್ರೇ ಬರುತ್ತೆ, ಕಾಣಕತ್ತಿರ್ಬೇಕು ರೀ ಇದು. ಈ ಸ್ಪ್ರೇ ಏನು ಮಾಡುತ್ತಂದ್ರೆ ರೀ, ಗಾಯವನ್ನು ಆರಾಮ ಮಾಡ್ಸತ್ತೆ, ಪ್ಲಸ್ ಒಳಗೆ ಹುಳ ಆಗಿತ್ತಪ್ಪ ಅಂದ್ರೆ ಹುಳನೂ ಸಾಯಿಸತ್ತೆ, ಪ್ಲಸ್ ನೊಣ ಕುಂದ್ರಂಗಿಲ್ಲ. ಮೂರು ಕೆಲಸ ಇದು ಒಂದು ಸ್ಪ್ರೇ ಮಾಡುತ್ತೆ ರೀ ಇದು. ಇದನ್ನು ನೋಡ್ಕೋರಿ, ಇದು ಒಂದು ಇಟ್ಕೋರಿ ನಿಮ್ಮ ಯಾವುದೇ ಫಾರಮ್ನ್ಯಾಗ. ನಿಮ್ಮ ಮರಿಗಳಿಗೆ ಏನೋ ಒಂದು ಗಾಯ ಆಯಿತು ಏನೋ ಆಯ್ತಪ್ಪ ಅಂದ್ರೆ ಇದು ಒಂದು ಸ್ಪ್ರೇ ಇದ್ರೆ ಸಾಕು, ಮೂರು ಕೆಲಸ ಮಾಡುತ್ತಿದು. ಈಗ ನೋಡಿರಿ, ಇದು ಟ್ರೀಟ್ಮೆಂಟ್ ಚಾಲೂ ಐತಿ. ನಿನ್ನೆ ಹೊಡೆದೀನಿ ರೀ, ಒಂದೇ ದಿವ್ಸಕ್ಕೆ ಎಲ್ಲ ನಿನ್ನೆ ಫುಲ್ ಹಸಿ ಇತ್ತು ರೀ ಒಳಗೆ. ಈಗ ಅದು ಪೂರ್ತಿ ಈಗ ಫಿಫ್ಟಿ ಪರ್ಸೆಂಟೇಜ್ ಒಳಗೆಲ್ಲ ಏನಾಗೈತಿ, ಡ್ರೈ ಆಗೈತಿ. ಈಗೇನಿಲ್ಲ ರೀ, ಅದನ್ನು ಎಲ್ಲೆಲ್ಲಿ ಈಗಿನ ಹಸಿ ಐತಲ್ಲ, ಹಸಿ ಇದ್ದಿದ್ದ ಜಾಗದಾಗ ಹಸಿ ಇದ್ದಿದ್ದ ಜಾಗದಾಗ ಅದನ್ನು ಅದನ್ನು ಇದನ್ನು ಮಾಡ್ಬೇಕು ರೀ. ಎಲ್ಲೆಲ್ಲಿ ಹಸಿ ಐತಿ, ಹಸಿ ಎಲ್ಲೆಲ್ಲಿ ಐತಲ್ಲ ಅಲ್ಲಲ್ಲಿ ಅದನ್ನು ಪೂರ್ತಿ ಎಲ್ಲ ಈ ಕಾಟನ್ ತೊಗೊಂಡು ಇದು ಮಾಡ್ಕೋಬೇಕು. ಎಲ್ಲ ಫುಲ್ ಡ್ರೈ ಆಗಬೇಕದು, ಆ ಏರಿಯಾ ಡ್ರೈ ಆಗಿ. ಈಗ ಅದನ್ನು ಟಿಂಚರ್ ಹಾಕಿ ತೊಳ್ದೇನಿ ರೀ. ಅದನ್ನು ಈಗ ನೆನಪು ಬಂತು ವೀಡಿಯೋ ಮಾಡಿ ನಿಮಗೂ ತೋರ್ಸೋಮು. ಮತ್ತು ಇದು ರೆಗ್ಯುಲರ್ ಅಪ್ಡೇಟ್ ಮಾಡ್ತೀನಿ ರೀ, ಇದು ಹೆಂಗೆ ಮಾಡತ್ತಂತ ಕೆಲಸ ಮಾಡತ್ತಂತಂದು, ಹೆಂಗೆ ಆರಾಮಾಗತ್ತಂತಂದು. ಈ ಸ್ಪ್ರೇ ಹೊಡಿಯೋದ್ರಿ ಮತ್ತು ಒಂದು ಎರಡು ಮೂರು ಸಲ ದಿವಸ ಮಾಡಬೇಕು. ಮಧ್ಯಾಹ್ನ, ಮುಂಜಾನೆ, ಸಾಯಂಕಾಲ ಒಂದು ಮೂರು ಹೊತ್ತು ಮಾಡಿದಂತರೂ ಬೇಗ ಆರಾಮಾಗತ್ತೆ ರೀ. ಇದ್ರದ್ದು ರೆಗ್ಯುಲರ್ ಅಪ್ಡೇಟ್ ಕೊಡ್ತೀನಿ ರೀ. ಅದು ಗಾಯ ಪೂರ್ತಿ ಆರಾಮಾಗೋ ಮಟನೂ ಇನ್ನೂ ಒಂದು ವಾರ ಬಿಟ್ಟು ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಗಾಯ ಪೂರ್ತಿ ಆರಾಮಾಗೋ ಮಟ್ಟ ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ರೀ. ಆದ್ರೆ ನೀವು ಏನೇ ಮಾರ್ಕೆಟ್ಲಿಂತ್ರ ಏನೇ ತೊಗೊಳಕತ್ತೀರಿ ಅಂದರೂ ಸ್ವಲ್ಪ ಹುಷಾರ್ಲೆ ನೋಡಿ ತೊಗೊಳ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ದೋಸ್ತರ. ಮೋಸ ಮಾಡೋರು, ನಾವು ಮೋಸ ಆಗಾಕತ್ತೀವಿ ಅಂದ್ರೆ ಮೋಸ ಮಾಡೋರು ಇರ್ತಾರೆ ರೀ. ನಾವು ಹುಷಾರಾಗಿರ್ಬೇಕಷ್ಟೆ. ನಾವು ಈಗ ಇದನ್ನು ರೊಕ್ಕ ಕೊಟ್ಟು ಹ್ಯಾಂಗೆ ಮೋಸ ಆಗ್ಬೇಕಂತಂದು ಕಲ್ತೀವಿ ನಾವು. ನಮಗಾಗೈತೆ ರೀ, ಹಿಂಗೆ ನಿಮಗೆ ಆಗಬಾರ್ದು. ಅದನ್ನು ಸ್ವಲ್ಪ ನೋಡಿ ವ್ಯವಹಾರ ಮಾಡಿರಿ ಅಂತ ಹೇಳ್ತೀನಿ ದೋಸ್ತರ. ತಿನ್ನಕ್ಕೆ ಗಿನ್ನಕ್ಕೆಲ್ಲ ಬೇಷ್ ಐತ್ರಿ, ಎಲ್ಲ ತಿನ್ನತ್ತೆ. ಇಷ್ಟು ಗಾಯ ಇದ್ರೂ ಮರಿ ಮಣಗಂಡು ತಿನ್ನತ್ತೆ ರೀ. ಹ್ಞೂ ಇದಕ್ಕೊಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಒಂದು ಕೊಡಾಕತ್ತೀನಿ. ಇಲ್ಕಂದು ಗಾಯದ ಇದರಲ್ಲಿ ಒಟ್ಟು ತಿನ್ನಂಗಿಲ್ಲ ರೀ. ಪೇನ್ ಕಿಲ್ಲರ್ ಇಂಜೆಕ್ಷನ್ ಒಂದು ಕೊಟ್ಟು ಅದನ್ನು ತಿನ್ಸಾಕತ್ತೀನಿ. ಇಲ್ಕ ಮರಿ ವೀಕ್ ಆಗ್ಬಿಡ್ತಂದ್ರೆ ಭಾಳ ಸಮಸ್ಯೆ ಆಗ್ಬಿಡುತ್ತೆ ರೀ. ಅದಕ್ಕೆ ಇದನ್ನು ಸಪ್ರೇಟ್ ಕಟ್ಕೊಂಡೀನಿ ರೀ. ನನ್ನ ಎಲ್ಲ ಮರಿಗಳು ಆ ಕಡೆ ಅದಾವೆ ರೀ.
ಯಾ ಕಡೆ ಕಟ್ಕೊಂಡೀನಿ ರೀ. ಈಗ ಮಿಡಲ್ ಒಂದು ಲೈನ್ ಕಟ್ಕೋಬೇಕು, ಮಿಡಲ್ ಒಂದು ಲೈನ್ ಕಟ್ಕೋಬೇಕು, ಮತ್ತು ಈ ಲೈನ್ ಒಂದು ಕಟ್ಕೋಬೇಕು, ಈ ಲೈನ್ ಒಂದು ಕಟ್ಕೋಬೇಕು. ಹೆಚ್ಚು ಕಮ್ಮಿ ಒಂದು ಅರವತ್ತು ಮರಿ, ಇದ್ರೊಳಗೆ ಒಂದು ನಲ್ವತ್ತೈದು ಮರಿ ರೀ, ಅದ್ರೊಳಗೆ ಒಂದು ಮೂವತ್ತೈದು ನಲ್ವತ್ತು ಮರಿ ಬರ್ತಾವೆ ರೀ. ಹೆಚ್ಚು ಕಮ್ಮಿ ಈಗ ಆ ಕಡೆ ಒಂದು ಐವತ್ತು ಮರಿ ಕಟ್ಟೀನಿ ರೀ. ಈಗ ಕಾಣಕತ್ತವಲ್ಲ ರೀ ಆ ಲೈನು ಐವತ್ತು ಮರಿ ಅಲ್ಲಿ ಕುಂತಾವೆ ರೀ. ಈ ಲೈನ್ದಾಗ, ಈ ಪ್ರೆಸೆಂಟ್ ಲೈನ್ದಾಗ, ಈ ಲೈನ್ದಾಗ ಒಂದು ಐವತ್ತು ಮರಿ ಕುಂದಿರ್ತಾವೆ, ನಲ್ವತ್ತೈದು ಮರಿ ಕುಂದಿರ್ತಾವೆ. ಈಗ ಮಿಡಲ್ ಇದ್ದಿದ್ದ ಲೈನ್ದಾಗ ಒಂದು ಮೂವತ್ತೈದು ಮರಿ ಕುಂದಿರ್ತಾವೆ ರೀ. ಇಷ್ಟಂತ ಐದು ದೋಸ್ತರ. ಆ ಕಡೆ ಪೂರ್ತಿ ಆ ಕಡೆ ಸಣ್ಣ ಬ್ಯಾಚ್ ಬ್ಯಾಚ್ ವೈಸ್ ಮರಿ ಹಾಕ್ಕೊಂಡೀನಿ ರೀ. ತೋರಿಸ್ತೀನಿ ಅಂದ್ರೆ ಅದನ್ನು. ಇದು ನಿನ್ನೆ ನಿನ್ನೆ ಇದರ ಡೆಲಿವರಿ ಮಾಡ್ಸೀನಿ ರೀ. ಡೆಲಿವರಿ ಆಗೈತಿ. ಪಾಪು ಎಲ್ಲೈತಿ? ಎಲ್ಲಮ್ಮ ನಿನ್ನ ಪಾಪು? ಇಲ್ಲಿ ಕುಂತೈತ್ರಿ ಅದು ದೋಸ್ತರ. ಇವು ನನ್ನ ಬ್ಯಾಚ್ ವೈಸ್ ಮರಿಗಳು ರೀ ಇವು. ಈಗ ತಂದು ಒಂದು ತಿಂಗ್ಳು ಆಯ್ತು ರೀ. ಇವು ಟ್ರೀಟ್ಮೆಂಟ್ ಒಳ್ಳೆ ರೀತಿಯಿಂದ ನಡೆಯಾಕತ್ತೈತೆ ರೀ. ಇವು ತಂದೊಂದು ಎರಡು ತಿಂಗಳಾದವು ರೀ. ಇವು ಎರಡು ತಿಂಗಳು ಹೆಚ್ಚು ಕಮ್ಮಿ ಎರಡು ತಿಂಗಳಾದವು ರೀ. ಈಗ ಎರಡೇ ಬ್ಯಾಚ್ ಅದಾವೆ ರೀ. ಮತ್ತು ಮುಂದೆ ರೆಗ್ಯುಲರ್ ಮಾಡ್ಕೋಬೇಕು ರೀ. ಒಂದು ಇನ್ನು ಮೂರು ಇನ್ನೂ ಎರಡು ಗ್ವಾದ್ಲಿ ಖಾಲಿ ಅದಾವೆ ರೀ, ಅವು ತುಂಬ್ಕೋಬೇಕು. ಪ್ಲಸ್ ಇವು ನಾನು ಬಕ್ರೀದ್ ಮರಿಗಳು ಕಟ್ಕೊಂಡೀನಿ ರೀ. ಬಕ್ರೀದ್ ಮರಿ ಕಟ್ಕೊಂಡು ಕಟ್ಕೊಂಡೀನಿ. ನೆಕ್ಸ್ಟ್ ಆ ಕಡೆ ಲೈನ್ ಆ ಕಡೆ ಲೈನ್ ಬಕ್ರೀದಿಗೆ ಹೆಚ್ಚು ಕಮ್ಮಿ ಒಂದು ಒಂದು ನೂರ ಮೂವತ್ತು ಒಂದು ನೂರ ನಲ್ವತ್ತು ಮರಿಗಳು ಬಕ್ರೀದಿಗೆ ಆಗತ್ತೆ ರೀ. ಈ ಬ್ಯಾಚ್ ವೈಸ್ ಅಂತೂ ತಿಂಗಳ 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 ಮಾರ್ಕೆಟಿಗೆ ಹೋಗುತ್ತೆ ದೋಸ್ತರ. ಎಷ್ಟಂತರೂ ಐದು ದೋಸ್ತರ. ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂದ್ರೆ ರೀ, ಮೋಸ ಹೆಂಗೆ ಆಗತ್ತೆ, ನೀವು ಹೆಂಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡೀನಿ ದೋಸ್ತರ. ಆಯ್ತು ದೋಸ್ತರ, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ ರೀ. ನಮಸ್ಕಾರ ರೀ.